ಏನು ಬಿ ಜೆ ಪಿಯಲ್ಲಿ ಒಡೆದ ಮನೆ ಅಂತ ಏನೂ ಇಲ್ಲ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದೇ. ಸಣ್ಣ ಪುಟ್ಟ ಲೋಪದೋಷಗಳಾಗಿರ್ಬೋದು, ಸರಿ ಮಾಡ್ಕೊಳ್ಳೋವಂಥ ಕೆಲಸ ನಮ್ಗೆ ಆ ಶಕ್ತಿ ಸಾಮರ್ಥ್ಯ ಇದೆ. ನಮ್ಮ ಹಿರಿಯರನ್ನ ಭೇಟಿ ಮಾಡಿ ಅದನ್ನ ಸರಿಪಡಿಸ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳೋಕೆ ಬಯಸ್ತೇನೆ.
ರಾಜ್ಯದಿಂದ ಜಿಲ್ಲೆಯಿಂದ ಬಂದಿರತಕ್ಕಂಥ ಸೂಚನೆ ಮೇರೆಗೆ ಪದಾಧಿಕಾರಿಗಳ ಆಯ್ಕೆ ಸಭೆ ಈಗ ಮಂಡಲ ಅಧ್ಯಕ್ಷರು ಘೋಷಣೆ ಆಯಿತು. ಅದರ ಹಿಂದೆಯೇ ಪದಾಧಿಕಾರಿಗಳು ಆರು ಜನ ಈಗೇನು ಉಪಾಧ್ಯಕ್ಷರು ಹೇಳಿದ್ದಾರೆ, ಆರು ಜನ ಕಾರ್ಯದರ್ಶಿ ಹೇಳಿದ್ದಾರೆ, ಮೂವರು ಜನ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ, ಒಬ್ಬರು ಟ್ರೆಜರರ್ ಹೇಳಿದ್ದಾರೆ. ಇವರಿಗೆ ಮಂ ರಾಜ್ಯದಿಂದ ಜಿಲ್ಲೆಯಿಂದ ಸೂಚನೆ ಬಂದಿರುತ್ತೆ. ಹಾಗಾಗಿ ಈಗ ಮಂಡಲ ಅಧ್ಯಕ್ಷರ ಜೊತೆಗೆ ಜೊತೆ ಜೊತೆಗೆ ಇವೆಲ್ಲ ಜೋಡಿಸ್ಕೊಳ್ಬೇಕಾಗ್ತದೆ. ಅದಕ್ಕೆ ಸೂಚನೆ ಕೊಟ್ಟಿರೋ ಪ್ರಕಾರ ಸಭೆ ಕರೆದಿದ್ದೀವಿ. ಸಭೆ ಮುಖಾಂತರ ಆಯ್ಕೆ ಪ್ರಕ್ರಿಯೆ ನಡೆದಿದೆ.
ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಶ್ರೀನಿಧಿ ಹೋಟೆಲ್ ಆವರಣದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ನೂತನ ಪದಾಧಿಕಾರಿಗಳ ಆಯ್ಕೆಯ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ವಾಲ್ಮೀಕಿ ಜಯಂತಿಯನ್ನು ಸಹ ಆಯೋಜಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಆನೇಕಲ್ ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾದ ಎಸ್ಆರ್ಟಿ ಅಶೋಕ್ ರೆಡ್ಡಿ, ಆನೇಕಲ್ ವಿಧಾನಸಭಾ ಕ್ಷೇತ್ರದ ನಿಕಟ ಪೂರ್ವ ಬಿಜೆಪಿ ಅಭ್ಯರ್ಥಿ ಹುಲ್ಲಳ್ಳಿ ಶ್ರೀನಿವಾಸ್, ಚಂದಾಪುರ ಪುರಸಭಾ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ವರದರಾಜ್, ದಕ್ಷಿಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುದರ್ಶನ್, ಬಿಜೆಪಿ ಪಕ್ಷದ ಹಿರಿಯರಾದ ಹಿಲ್ಲಲಿಗೆ ಕೃಷ್ಣಾರೆಡ್ಡಿ, ಶ್ರೀಮತಿ ಸುಲೋಚನಾ, ದೊಮ್ಮಸಂದ್ರ ಜಯಣ್ಣ, ನಾಗನಾಯಕನಹಳ್ಳಿ ರಾಧಾಕೃಷ್ಣ, ಹೊಸೂರು ನರಸಿಂಹರವರು ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ರಾಜ್ಯದಿಂದ ಜಿಲ್ಲೆಯಿಂದ ಬರ್ತಿದ್ದ ಬಂದಿರತಕ್ಕಂಥ ಸೂಚನೆ ಮೇರೆಗೆ ಪದಾಧಿಕಾರಿಗಳ ಆಯ್ಕೆ ಸಭೆ ಈಗ ಮಂಡಲ ಅಧ್ಯಕ್ಷರು ಘೋಷಣೆ ಆಯಿತು. ಅದರ ಹಿಂದೆಯೇ ಪದಾಧಿಕಾರಿಗಳು ಆರು ಜನ ಈಗೇನು ಉಪಾಧ್ಯಕ್ಷರು ಹೇಳಿದ್ದಾರೆ, ಆರು ಜನ ಕಾರ್ಯದರ್ಶಿ ಹೇಳಿದ್ದಾರೆ, ಮೂವರು ಜನ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ, ಒಬ್ಬರು ಟ್ರೆಜರರ್ ಹೇಳಿದ್ದಾರೆ. ಇವರಿಗೆ ಮಂ ರಾಜ್ಯದಿಂದ ಜಿಲ್ಲೆಯಿಂದ ಸೂಚನೆ ಬಂದಿರುತ್ತೆ. ಹಾಗಾಗಿ ಈಗ ಮಂಡಲ ಅಧ್ಯಕ್ಷರ ಜೊತೆಗೆ ಜೊತೆ ಜೊತೆಗೆ ಇವೆಲ್ಲ ಜೋಡಿಸ್ಕೊಳ್ಬೇಕಾಗ್ತದೆ. ಅದಕ್ಕೆ ಸೂಚನೆ ಕೊಟ್ಟಿರೋ ಪ್ರಕಾರ ಸಭೆ ಕರೆದಿದ್ದೀವಿ. ಸಭೆ ಮುಖಾಂತರ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಇದನ್ನು ನಾವು ಇನ್ನೂ ಒಂದು ವಾರ ಕಾಲ ಮತ್ತೆ ಅವ್ರನ್ನೆಲ್ಲ ಕರಿಬೇಕಾಗ್ತದೆ. ಈಗ ಆರು ಮೋರ್ಚಾಗಳಿದೆ. S C Morcha, S T Morcha, O B C, ರೈತ ಮೋರ್ಚಾ, ಯುವ ಮೋರ್ಚಾ, ಆರು ಒ ಬಿ ಸಿ ಮೋರ್ಚಾಗಳಿದೆ. ಆರು ಒ ಬಿ ಸಿ ಮೋರ್ಚಾಗಳಿಗೆ ಒಬ್ಬ ಅಧ್ಯಕ್ಷರು, ನಾಲ್ಕು ಜನ ಕಾರ್ಯದರ್ಶಿಗಳು, ನಾಲ್ಕು ಜನ ಉಪಾಧ್ಯಕ್ಷರು, ಅದಕ್ಕೆ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು ಆಯ್ಕೆ ಪ್ರಕ್ರಿಯೆ ಇದೆ. ಅದನ್ನು ಈಗ ಪೂರ್ಣಗೊಳಿಸಿದ್ದೀವಿ. ಸೂಚನೆ ಜಿಲ್ಲೆಯಿಂದ ರಾಜ್ಯದಿಂದ ಏನು ಸೂಚನೆ ಬಂದಿದೆಯೋ ಅದರ ಪ್ರಕಾರ ಪಕ್ಷದ ಸಂಘಟನೆ ಸುಸೂತ್ರವಾಗಿ ನಡೀತಾ ಇದೆ.
ಏನ್ ಸರ್, ತಾಲೂಕಿನಲ್ಲಿ ಇವಾಗ ಎರಡೆರಡು ಸಭೆ ಒಂದೇ ಸಮಯಕ್ಕೆ, ಅತ್ತೆಬೆಲೆಯಲ್ಲಿ ಒಂದು ಸಭೆ ನಡೀತಾ ಇದೆ, ಇಲ್ಲೊಂದು ಸಭೆ ಮಾಡ್ತಾ ಇದ್ದೀರಾ, ಪಕ್ಷದ ಸಂಘಟನೆ ಹೇಗಾಗುತ್ತೆ?
ಇಲ್ಲ, ಆ ವಿಚಾರವಾಗಿ ನಮಗೇನು ಗೊತ್ತಿಲ್ಲ. ನಮಗೆ ಜಿಲ್ಲೆಯಿಂದ ರಾಜ್ಯದಿಂದ ಏನು ಬಂದಿದೆಯೋ ಅದನ್ನು ಮಾತ್ರ ನಾನು ಹೇಳಬಲ್ಲೆ. ಮಿಕ್ಕಿದ ವಿಚಾರ ನನಗೇನು ಮಾಹಿತಿ ಇಲ್ಲ. ನನಗೆ
ಒಂದಷ್ಟು ಪ್ರಮುಖ ಮುಖಂಡರನ್ನೇ ಅತ್ತಿಬೆಲೆ ಸಭೆಯಲ್ಲಿದ್ದಾರೆ, ಇಲ್ಲಿ ಬಂದಿಲ್ಲ.
ಇರಲಿ, ನಾನು ಇಲ್ಲ, ನನಗೆ ಮಾಹಿತಿ ಇಲ್ಲ. ಅದು ನನಗೆ ರಾಜ್ಯದಿಂದ ಜಿಲ್ಲೆಯಿಂದ ಬಂದಿರೋದು ಬಂದಿರೋ ವಿಚಾರ ಮಾತ್ರ ನನಗೆ ಇಂಥದ್ದು ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ, ಅಂಥ ವಿಚಾರ ನಾನು ಮಾತಾಡಿದ್ದೀನಿ ಅಷ್ಟೇ.
ಇವತ್ತೇ ಪದಾಧಿಕಾರಿಗಳ ಪಟ್ಟಿನ ಅಂತಿಮ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಇನ್ನೂ ನಮಗೆ ಇನ್ನೂ ಒಂದು ವಾರ ಕಾಲಾವಕಾಶ ಕೊಟ್ಟಿದ್ದಾರೆ. ಇನ್ನೂ ಇನ್ನೊಂದು ಸಲ ಕೂತ್ಕೊಳ್ತೀವಿ, ಇನ್ನೂ ಎಲ್ಲ ನಾಯಕರನ್ನ ಕರಿತೀವಿ, ಇಲ್ಲ ಅವ್ರ ಹತ್ರನೇ ಹೋಗಿ ಕೂತ್ಕೊಂಡು ಮಾತಾಡ್ತೀವಿ. ಅಂತಿಮ ಪಟ್ಟಿ ಇವತ್ತೇ ಏನೂ ಇಲ್ಲ ಸರ್.
ಅಂದ್ರೆ ಅಲ್ಲಿ ಆರ್ ಎಸ್ ಎಸ್ ನ ಸಭೆ ಅಂತ ಹೇಳಿ ಅಂತ ಹೇಳಿದ್ರು ಕೂಡ ಅಲ್ಲಿಗೆ ಏನು ಇಲ್ಲಿ ಪಕ್ಷದ ಸಭೆ ಇತ್ತು, ಆರ್ ಎಸ್ ಎಸ್ ಮುಖ್ಯ ಬಿಜೆಪಿ ಅವರಿಗೆ ಅಂತ ಅಲ್ಲಿ ಎರಡೂ ಒಟ್ಟಿಗೆ ಮಾತಾಡ್ಕೊಂಡು ಮಾಡ್ಬೋದಾಗಿತ್ತಲ್ವಾ?
ಹೌದು, ಆರ್ ಎಸ್ ಎಸ್ ಆ ವಿಚಾರ ನನಗೆ ಗೊತ್ತಿಲ್ಲ. ನನಗೆ ಜಿಲ್ಲೆಯಿಂದ ಏನು ಬಂದಿದೆಯೋ ಅದ್ರ ಪ್ರಕಾರ ನಾನು ಮಾಡಿದ್ದೀನಿ ಸರ್. ಆರ್ ಎಸ್ ಎಸ್ದು ಪಥಸಂಚಲನ ಇದೆ, ನೂರು ಹಂಡ್ರೆಡ್ ಇಯರ್ಸ್ದು ಶತಮಾನೋತ್ಸವ ಶತಾಬ್ದಿ ವರ್ಷ ಅಂತ ಸಂಘ ಸೂಚನೆ ಮಾಡಿದೆ. ಅದಕ್ಕೆ ಈಗ ನಮ್ಮ ತಾಲೂಕಲ್ಲಿ ಐದು ಜಾಗದಲ್ಲಿ ಮಾಡಿದ್ದಾರೆ. ಎಲ್ಲಿ ಹೆಬ್ಬಗೋಡಿ, ಸರ್ಜಾಪುರ, ಮುತ್ತನಲ್ಲೂರು, ಅತ್ತಿಬೆಲೆ, ಆನೇಕಲ್ಲು, ಇಂಡ್ಲವಾಡಿ, ಈ ಥರ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನೂರು ಜಾಗದಲ್ಲಿ ಮಾಡಬೇಕು ಅಂತ ಸಂಘ ಸೂಚನೆ ಕೊಟ್ಟಿದೆ. ಅದರ ಪ್ರಕಾರ ನಮ್ಮ ತಾಲೂಕಲ್ಲಿ ಐದು ಜಾಗದಲ್ಲಿ ಮಾಡಿದ್ದಾರೆ. ಐದು ಐದು ಜಾಗದಲ್ಲಿ ನಮ್ಮ ತಾಲೂಕಲ್ಲಿ ಸಂಘದವರು ಘೋಷಣೆ ಮಾಡಿದ್ದಾರೆ. ಆ ಜಾಗದಲ್ಲಿ ಪಥಸಂಚಲನ ನಡೀತಾ ಇದೆ.
ಏನು ಇವತ್ತಿನ ದಿನ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೀನಿಧಿ ಗ್ರ್ಯಾಂಡಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಭೆ ನಡೆದಿದೆ. ಸಭೆಯ ಮೂರು ಅಂಶಗಳು. ಒಂದು, ನಮ್ಮ ಹುಲಿಮಂಗಲ ಗ್ರಾಮದ ಎಮ್ ಎಲ್ ಸಿಗಳಾದಂಥ ಗೋಪಿನಾಥ್ ರೆಡ್ಡಿ ಅವರ ಏನೋ ಒಂದು ರಾಷ್ಟ್ರೋತ್ಥಾನ ಶಾಲೆ ಉದ್ಘಾಟನೆ ಹತ್ತನೇ ತಾರೀಕು ಆಗ್ತಾಯಿದೆ. ಅದ್ರ ವಿಷಯವಾಗಿ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಆಗಮಿಸುವಂಥದ್ದು ಒಂದು. ಎರಡನೇದು ಬಹಳ ಪ್ರಮುಖವಾಗಿ ಬೆಂಗಳೂರು ಮಹಾನಗರದ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ಶತಾಬ್ದಿ ದಿನ ಹನ್ನೆರಡನೇ ತಾರೀಕು ಬರ್ತಾಯಿದೆ. ಹಾಗಾಗಿ ಆನೇಕಲ್ ಮತ್ತು ಬೆಂಗಳೂರು ಮಹಾನಗರದಲ್ಲಿ ನೂರು ಜಾಗಗಳಲ್ಲಿ ಒಂದು ಪಥಸಂಚಲನ, ರೂಟ್ ಮಾರ್ಚನ್ನು ಸಂಘದ ಹಿರಿಯರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಹಿರಿಯರು ನಿಶ್ಚಯ ಆಗಿದೆ. ಆ ನಿಶ್ಚಯ ಪ್ರಕಾರ ನಮ್ಮ ಭಾಗದಲ್ಲಿ ಹೆಬ್ಬಗೋಡಿ, ಸರ್ಜಾಪುರ, ಚಂದಾಪುರ, ಅತ್ತಿಬೆಲೆ, ಹೊಸಳ್ಳಿ ಹಲವಾರು ಕಡೆ ಆರು ಭಾಗದಲ್ಲಿ ಇಲ್ಲಿ ರೂಟ್ ಮಾರ್ಚನ್ನು ನಡಲಿಕ್ಕೆ ನಿಶ್ಚಯವಾಗಿದೆ. ಹಾಗಾಗಿ ಅದರ ಪೂರ್ವಭಾವಿ ಸಭೆ ಸಹ ಆಗಿತ್ತು. ಇವತ್ತಿನ ದಿನ ಅವ್ರನ್ನೂ ಸಹ ನಾವು ಸಂಘದ ಹಿರಿಯರ ಜೊತೆಯಲ್ಲಿ ನಾವು ಒಂದು ಗಣವೇಶವನ್ನು ಧರಿಸಿ ಪಾಲ್ಗೊಳ್ಬೇಕಂತ ಆ ಸೂಚನೆ ಸಹ ನೀಡಿದ್ದಾರೆ. ಮೂರನೇದು ಏನು, ಬಹಳ ದಿನಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧ್ಯಕ್ಷರ ಘೋಷಣೆ ಆಗಿರಲಿಲ್ಲ. ಮೊನ್ನೆ ತಾನೇ ಅಧ್ಯಕ್ಷರ ಘೋಷಣೆ ಸಹ ಆಗಿತ್ತು. ಉಳಿದಂಥ ಪದಾಧಿಕಾರಿಗಳು, ಮೋರ್ಚಾಗಳ ಪದಾಧಿಕಾರಿಗಳ ಸಭೆ ಸಹ ಆಗಿ ಅವರ ಯಾರು ಪದಾಧಿಕಾರಿಗಳಾಗಬೇಕನ್ನುವಂಥ ಅಪೇಕ್ಷಿತರನ್ನು ಕರೆಸಿ ಇವತ್ತು ಸಭೆಯನ್ನು ನಡೆಸಿ ಅವರ ಹೆಸರುಗಳನ್ನು ತಗೊಳ್ಳುವಂಥ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನ ಒಮ್ಮತಕ್ಕೆ ತಗೊಂಡು ಹಿರಿಯ ನಾಯಕರನ್ನ ಚರ್ಚಿಸಿ ಯಾರು ಪದಾಧಿಕಾರಿಗಳ ಘೋಷಣೆ ಸಮಯ ನಿಷ್ಠೆ ನಿಷ್ಠೆ ಪ್ರಾಮಾಣಿಕತೆಯಿಂದ ಪಾರ್ಟಿ ಕಟ್ಟುವಂಥ ಕೆಲಸ, ದುಡಿಯುವಂಥ ಕೆಲಸ, ಸಮಯವನ್ನು ಕೊಡುವಂಥವ್ರಿಗೆ ಪರಿಗಣನೆ ಮಾಡಿ ಅವರಿಗೆ ಅಧಿಕಾರವನ್ನು ನೀಡಿ ಸಂಘಟನೆಯನ್ನು ಬಲಪಡಿಸಲಿಕ್ಕೆ ಇವತ್ತಿನ ದಿನ ಎಲ್ಲ ಪದಾಧಿಕಾರಿಗಳ ಸಭೆಯನ್ನು ಕರೆದು ಹೆಸರುಗಳನ್ನು ತಗೊಳ್ಳುವಂಥ ಕೆಲಸ ಈ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪ್ರಮುಖರ ಜೊ ಒಳಗೊಂಡು ಇವತ್ತಿನ ದಿನ ಆಗಿದೆ.
ಸರ್, ಇಲ್ಲಿ ಆನೇಕಲ್ಲಲ್ಲಿಗೆ ಎರಡೆರಡು ಕಡೆ ಸಭೆ, ಒಂದು ಚಂದಾಪುರದಲ್ಲಿ ನಡೀತಾ ಇದೆ, ಮತ್ತೊಂದು ಅತ್ತಿಬೆಲೆಯಲ್ಲಿ ನಡೀತಾ ಇದೆ. ಮತ್ತೆ ಏನ್ ಬಿ- ಆನೇಕಲ್ ಬಿಜೆಪಿಯಲ್ಲಿ ಗೊಂದಲಗಳು ಮುಂದುವರೆದಿದೆಯಾ?
ಸಭೆ ಆಗ್ತಾ ಇರುವಂಥದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ, ಎಸ್ ಆರ್ ಟಿ ಅಶೋಕ್ ಅವರ ಅಧ್ಯಕ್ಷತೆಯಲ್ಲಿ ಶ್ರೀನಿಧಿ ಗ್ರ್ಯಾಂಡಲ್ಲೇ ಸಭೆ ನಡೀತಾ ಇರುವಂಥದ್ದು. ಈಗ ನಮ್ಮ ಆನೇಕಲ್ ಭಾಗದಲ್ಲಿ ಆರು ಕಡೆ ಪಥಸಂಚಲನ ಆಗಬೇಕನ್ನೋವಂಥದ್ದು ಹಿರಿಯರ ನಿಶ್ಚಯ, ಸಂಘದ ನಿಶ್ಚಯ. ಅದರಲ್ಲಿ ಅಲ್ಲಲ್ಲೂ ಹೆಬ್ಬಗೋಡಿಯಲ್ಲೂ ಸಭೆ ಆಗಿದೆ, ಅತ್ತಿಬೆಲೆಯಲ್ಲೂ ಸಭೆ ಆಗ್ತಾಯಿದೆ, ಆನೇಕಲ್ ನಗರದಲ್ಲೂ ಸಭೆ ಆಗ್ತಾಯಿದೆ, ಚಂದಾಪುರದಲ್ಲೂ ಸಭೆ ಆಗ್ತಾಯಿದೆ. ಅದರಲ್ಲೇನು ಎರಡೋ ಒಂದು ಭೇದ ಭಾವ ಏನೂ ಇಲ್ಲ.
ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪದಾಧಿಕಾರಿಗಳ ಆಯ್ಕೆಯ ಪೂರ್ವಭಾವಿ ಸಭೆ, ಆದ್ರೆ ತಾಲೂಕಿನ ಎಲ್ಲ ಭಾಗದವರು ಕೂಡ ಇರ್ಬೇಕಾಗುತ್ತೆ, ಇರ್ಲಿಲ್ವಲ್ಲ ಅನ್ನೋ.
ಈಗ ತುಂಬ ಒಳ್ಳೆಯ ಕ್ವಶನ್ನು. ಏನು ರೂಟ್ ಮಾರ್ಚ್ ಇರೋದ್ರಿಂದ ಆ ಭಾಗದಲ್ಲಿ ಅವ್ರ ಸಭೆಗಳು ಹಮ್ಮಿಕೊಂಡಿದ್ದಾರೆ. ನಾವು ಇದೇ ಡೇಟ್ಗೆ ಏಳನೇ ತಾರೀಕೇನೇ ಸಭೆ ಮುಂದೆನೇ ಹಮ್ಮಿಕೊಂಡಿದ್ವಿ. ಈ ಸಂಘದ ನಿಶ್ಚಯದಂತೆ ಇವತ್ತಿನ ದಿನ ಮಾಡಬೇಕಂತ ಸೂಚನೆ ಇದೆ. ಆ ಸೂಚನೆ ಮೇರೆಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅಲ್ಲಲ್ಲೇ ಸಭೆ ಮಾಡಿಕೊಂಡು ಕೆಲವೊಂದು ನಾಯಕರು ಬರ್ದಿರ ಇರ್ಬೋದು, ಆದರೆ ಮುಂದಿನ ದಿನಗಳಲ್ಲೆಲ್ಲ ಸೇರಿಕೊಂಡು ಪದಾಧಿಕಾರಿಗಳು ಘೋಷಣೆ ಮಾಡುವಂಥ ಸಭೆ ಆಗ್ತೈತೆ.
ಅಲ್ಲ, ಬಿಜೆಪಿ ಏನು ಹೊಡೆದ ಮನೆ ಹಿಂಗೆ ಮುಂದುವರಿಯುತ್ತಾ, ಇಲ್ಲ ಬಿಜೆಪಿ ಎಲ್ಲ ಒಂದುಗೂಡಿಸ್ಕೊಂಡು ಹೋಗ್ತೀರಾ? ಇದು ಅಲ್ಲೂ ಅಲ್ಲೂ ಕೂಡ ನೋಡಿ, ಇವತ್ತು ಎಸ್ ಆರ್ ಟಿ ಅಶೋಕ್ ರೆಡ್ಡಿರವರ ನೇತೃತ್ವದಲ್ಲಿ ಇಲ್ಲಿ ಪೂರ್ವಭಾವಿ ಸಭೆ ಪದಾಧಿಕಾರಿಗಳು ನಡೀತಾ ಇದೆ.
ಸರ್
ಅಲ್ಲಿ ಈ ಹಿಂದೆ ಮಂಡಲ ಅಧ್ಯಕ್ಷರುಗಳಾಗಿದ್ದಂಥವ್ರು, ಅದು ಆನೇಕಲ್ ಮಂಡಲ ಅಧ್ಯಕ್ಷರು ಅಲ್ಲಿ ಅತ್ತಿಬೆಲೆಯಲ್ಲಿ ಕೂತಿದ್ದಾರೆ, ಅಥವಾ ಅತ್ತಿಬೆಲೆ ಆ ಸರ್ ಸರ್ಜಾಪುರದ ಭಾಗದ ಮಂಡಲ ಅಧ್ಯಕ್ಷರು ಅಲ್ಲಿ ಕೂತಿದ್ದಾರೆ. ಇದು ಯಾಕೆ ಈ ಗೊಂದಲಗಳು ಅಂತ ಹೇಳೋಣ.
ಈಗ ಸರ್ ಆನೇಕಲ್ ನಗರದಲ್ಲೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನ ಆಗಬೇಕಂತ ಹೇಳಿದ್ರೆ ನಾವುಗಳೆಲ್ಲ ಮಾತಾಡಿಕೊಂಡು ಕೆಲವೊಂದು ಕಡೆ ಕೆಲವೊಬ್ಬರೆಲ್ಲನೂ ಜೋಡಣೆ ಮಾಡಿಕೊಂಡು ಏನು ಆರ್ ಎಸ್ ಎಸ್ನ ಕಾರ್ಯಕ್ರಮ ಪಥಸಂಚಲನ ಯಶಸ್ವಿ ಆಗಬೇಕನ್ನೋ ದೃಷ್ಟಿಕೋನದಲ್ಲಿ ಎಲ್ಲರೂ ಒಂದೊಂದು ಕಡೆ ಸೇರ್ಕೊಂಡವ್ರು. ಹಾಗಾಗಿ ಆ ಮಂಡಲಾಧ್ಯಕ್ಷರಲ್ಲಿ ಇವರಿಲ್ಲಿ ಇದು ನಡೀತಾ ಇರೋಂಥದ್ದು ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರ ಸಭೆ. ಈ ಮುಂದಿನ ಇದೇ ಅಂತ್ಯ ಅಲ್ಲ, ಇದೇನು ಇನ್ನು ಮುಂದಿನ ದಿನಗಳಲ್ಲಿ ಹನ್ನೆರಡನೇ ತಾರೀಕು ಒಳಗಡೆ ಇನ್ನೂ ಒಂದು ಎರಡು ಮೂರು ಸಭೆ ಆಗ್ತೈತೆ. ಯಾರು ಅಪೇಕ್ಷೆ ಯಾರು ಬಂದಿಲ್ವೋ ಅವರೆಲ್ಲ ಹೆಸರು ಕೊಡುವಂಥದ್ದು, ನೋಂದಾಯಿಸುವಂಥ ಕೆಲಸ ಆಗ್ತೈತೆ. ಎಲ್ಲರನ್ನೂ ಹಿರಿಯರ ಮಾರ್ಗದರ್ಶನನೇ ಮಾರ್ಗದರ್ಶನದಲ್ಲೇ ಚರ್ಚೆ ಆಗ್ತೈತೆ, ಅವ್ರ ಮಾರ್ಗದರ್ಶನದಲ್ಲೇ ಆಯ್ಕೆಯಾಗಿ ಘೋಷಣೆಯೂ ಆಗ್ತೈತೆ.
ಅಂದ್ರೆ ಗೊಂದಲಗಳು ಇದೆಯಾ ಇಲ್ವಾ?
ಈಗ ಮನೆ ಅಂದರೆ ಸಣ್ಣ ಪುಟ್ಟ ನಾಲ್ಕೈದು ಜನ ಇದ್ದಾಗಲೇ ಗೊಂದಲ ಇದೆ. ಭಾರತೀಯ ಜನತಾ ಪಾರ್ಟಿ ಆನೇಕಲ್ ಕ್ಷೇತ್ರದಲ್ಲಿ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ವೋಟರ್ಸ್ ಇರೋವಂಥ ಕ್ಷೇತ್ರ. ಅದರಲ್ಲಿ ಸಣ್ಣ ಪುಟ್ಟ ಗೊಂದಲ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತೈತೆ. ಸಣ್ಣ ಪುಟ್ಟ ಗೊಂದಲ ಇದೆ. ವರಿಷ್ಠರವರೇ, ನಮ್ಮ ಹಿರಿಯರು ಜನಸಂಘ ಕಾಲದಿಂದ ಪಾರ್ಟಿ ಕಟ್ಟಿ ಬೆಳೆಸಿದಂಥ ಕಾರ್ಯಕರ್ತರಿದ್ದಾರೆ. ಅವ್ರನ್ನೆಲ್ಲ ಕೂತು ಬಗೆಹರಿಸಿ ಮುನ್ನಡೆಸೋಂಥ ಕೆಲಸ ಎಲ್ಲ ನಾಯಕರು ಮಾಡೇ ಮಾಡ್ತಾರೆ. ಏನು ಬಿ ಜೆ ಪಿಯಲ್ಲಿ ಒಡೆದ ಮನೆ ಅಂತ ಏನೂ ಇಲ್ಲ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದೇ. ಸಣ್ಣ ಪುಟ್ಟ ಲೋಪದೋಷಗಳಾಗಿರ್ಬೋದು, ಸರಿ ಮಾಡ್ಕೊಂತ ಸರಿ ಮಾಡೋವಂಥ ಕೆಲಸ, ಸರಿ ಮಾಡ್ಕೊಳ್ಳೋವಂಥ ಕೆಲಸ ನಮ್ಗೆ ಆ ಶಕ್ತಿ ಸಾಮರ್ಥ್ಯ ಇದೆ. ನಮ್ಮ ಹಿರಿಯರನ್ನ ಭೇಟಿ ಮಾಡಿ ಅದನ್ನ ಸರಿಪಡಿಸ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ ಅಂತೇಳಿ ಬಯಸ್ತೇನೆ.